ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಇವತ್ತು ನಾನು ಮೀನಿನ ಮೊಟ್ಟೆ ಇದೆ ಅಲ್ವಾ, ಮತ್ತಿ ಮೀನಿನ ಅಂದರೆ ಬೂತಾಯಿ ಮೀನಿನ ಮೊಟ್ಟೆಯನ್ನು ಒಂದು ಸಿಂಪಲಾಗಿ ಒಂದು ಡಿಶ್ ಮಾಡಿದ್ದೀನಿ, ಟೇಸ್ಟಿ ಡಿಶ್. ಇದು ಹೇಗೆ ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಈ ಸಮಯದಲ್ಲಿ ಮಾತ್ರ ಮೀನಿನ ಮೊಟ್ಟೆ ಸಿಗಲಿಕ್ಕೆ ಸಾಧ್ಯ. ಅಲ್ಲಿ ನೀವು ಮೀನು ಕಟ್ ಮಾಡೋರ ಹತ್ರ ಕೇಳಬೇಕು, ಇದರಲ್ಲಿ ಬೂತಾಯಿ ಬಂಗುಡೆಯಲ್ಲಿ ಅಷ್ಟೊಂದು ಮೊಟ್ಟೆ ಬರಲ್ಲ, ಬೂತಾಯಿ ಮೀನಲ್ಲಿ ಮೊಟ್ಟೆ ಬರುತ್ತೆ. ಈಗ ಇದು 1 kg ಬೂತಾಯಿ ಮೀನಿನ ಮೊಟ್ಟೆ ನೋಡಿ, ನಮ್ಮನೆ ಮಕ್ಕಳಿಗೆಲ್ಲ ಬಹಳ ಇಷ್ಟ. ಹಾಗಾಗಿ ಮೊಟ್ಟೆಯನ್ನು ನಾನು ಸೆಪ್ರೇಟಾಗಿಟ್ಟು ಹೀಗೆ ಒಂದು ಸಣ್ಣದೊಂದು ಡಿಶ್ ಮಾಡಿದ್ದೀನಿ. ಸುಕ್ಕ ಅಂತ ಹೇಳ್ಬೋದು, ಏನು ಬೇಕಾದರೂ ನೀವು ಹೆಸರಿಡ್ಬೋದು ನೋಡಿ. ಇದೀಗ ಹೇಳ್ಕೊಡ್ತೀನಿ ನಾನು ಹೇಗೆ ಮಾಡೋದಂತ. ಇದು ನೋಡಿ ಬೂತಾಯಿ ಮೀನಿನ ಮೊಟ್ಟೆ. ಇದರಲ್ಲಿ ನಾನು ಪಟ್ಪಟ ಅಂತ ಒಂದು ಒಳ್ಳೆಯ ಟೇಸ್ಟಿ ಡಿಶ್ ಮಾಡ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ಮೊದಲು ನಾವು ಈರುಳ್ಳಿನೆಲ್ಲ ಕಟ್ ಮಾಡಬೇಕು. 1 kg ಬೂತಾಯಿ ಅಥವಾ ಮತ್ತಿ ಮೀನು ಅದರಲ್ಲಿರುವ ಮೊಟ್ಟೆ ಇದೆ. ಈಗ ಮೀನಿನ ಮೊಟ್ಟೆ ಬರುವಂತಹ ಸಮಯ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು ಮಾಡಿದರೆ. ಮೊದಲೆಲ್ಲ ನಾವು ಹಣ ಕೊಟ್ಟರೆ ಹಾಗೆ ನಮಗೆ ಮೊಟ್ಟೆ ಸಪ್ರೇಟಾಗಿ ಸಿಗ್ತಾಯಿತ್ತು. ಇವಾಗ ಮೀನು ತಗೊಂಡವರೆಲ್ಲ ಮೊಟ್ಟೆ ನಮಗೆ ಬೇಕು ಅಂತ ತಗೊಂಡೋಗ್ತಾರೆ ಮೀನಿನ ಜೊತೆನೆ, ಹಾಗಾಗಿ ಸಿಗೋದಿಲ್ಲ. ಈಗ ನಾನೊಂದು ಮೀಡಿಯಮ್ ಸೈಜ್ ಈರುಳ್ಳಿದು ಒಂದು ಅರ್ಧ ಭಾಗದಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಸಾಕು, ಆಸೆ ಮುಗಿಯೋದಿಲ್ಲ ಇದು ತಿಂದರೆ. ಸುಮ್ಮನೆ ಒಂದು ಜಟ್ ಪಟ್ ಜಟ್ ಪಟ್ ಅಂತ ಆಗುವಂಥ ಒಂದು ಸಣ್ಣ ಒಂದು ಕುಕ್ ಇದು. ಇದು ಅನ್ನಕ್ಕೆ ಅಂತಲ್ಲ, ಇದು ಹಾಗೇ ತಿನ್ಬೋದು ಮೊಟ್ಟೆ ಅಂದರೆ. ತುಂಬ ಈ ಮೊಟ್ಟೆಗೋಸ್ಕರ ನಾವು ಜಾಸ್ತಿ ಮೀನನ್ನ ತರಬೇಕಾಗುತ್ತೆ, ಬೇರೆ ಏನು ಮಾಡಲಿಕ್ಕಾಗಲ್ಲ. ಇಲ್ಲಾಂದರೆ ನಮಗೆ ಹಾಗೆ ಸಿಗೋದಿಲ್ಲ. ಅಲ್ಲೆಲ್ಲ ಸಮಯದಲ್ಲಿ ಮತ್ತಿ ಮೀನಿನ ಮೊಟ್ಟೆ ಸಿಗೋದಿಲ್ಲ. ನೆಕ್ಸ್ಟ್ ಬರೋದು ಚಿಕ್ಕ ಚಿಕ್ಕ ಮತ್ತಿ. ಹಾಗೆ ನಾನಿಲ್ಲಿ ಇಷ್ಟೊಂದು ಅರ್ಧ ಭಾಗದಷ್ಟು ಈರುಳ್ಳಿ ತಗೊಂಡಿದ್ದೇನೆ. ಹಾಗೆ ಹಸಿಮೆಣಸಿನಕಾಯಿನೂ ಕೂಡ ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಏನಿಲ್ಲ, ಕರಿಬೇವು ಸೊಪ್ಪು, ಆಮೇಲೆ ಅರಿಶಿನ, ಒಣಮೆಣಸಿನ ಪುಡಿ ಇಷ್ಟೆಲ್ಲ ಹಾಕಿ ಮಾಡುವಂತಹ ಒಂದು ಮೊಟ್ಟೆ ಸುಕ್ಕ ಹೇಳ್ಬೋದು. ಮೊಟ್ಟೆ ಪೆಪ್ಪರ್ ಕೂಡ ಮಾಡ್ಬೋದು ಈ ಮೊಟ್ಟೆಯಲ್ಲೆಲ್ಲ, ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ಮಾಡ್ತಾ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನಿಮಗೆ. ಅಲ್ಲಿ ಬಿಸಿಯಾಗಿದೆ ಈಗ. ನಾವು ಮತ್ತು ನಮ್ಮ ಸಾಮಾನ್ಯ ಎಲ್ಲ ಅಡುಗೆ ಕೊಬ್ಬರಿ ಎಣ್ಣೆಯಲ್ಲಿ. ಈಗ ಕೊಬ್ಬರಿ ಎಣ್ಣೆ ನೋಡಿ, ಚಳಿಗಾಲ ಅಲ್ವಾ, ಚಳಿಗಾಲ ಅಲ್ಲ ಸಾರಿ, ಒಂದು ಥಂಡಿ ಥಂಡಿ ಇರುವ ಕಾರಣ ಕೊಬ್ಬರಿ ಎಣ್ಣೆ ಎಲ್ಲ ಬಹಳ ಗಟ್ಟಿ ಆಗ್ತಾಯಿದೆ. ಗಟ್ಟಿ ಆದರೆ ಮಾತ್ರ ಅದು ಒಳ್ಳೆ ಕೊಬ್ಬರಿ ಎಣ್ಣೆ. ನಾನು ಇವತ್ತೆಲ್ಲ ತಪ್ಪು ತಪ್ಪು ಮಾತಾಡ್ತಾ ಇದ್ದೀನಲ್ವ, ಏನಾಗಿದೆ ಗೊತ್ತಿಲ್ಲ. ಒಬ್ಬಳೇ ಅಂತ ಒಳ್ಳೆ ಕೊಬ್ಬರಿ ಎಣ್ಣೆ ಅಂದರೆ ಗಟ್ಟಿಯಾಗುತ್ತೆ ಅದು, ಮಿಕ್ಸಿದ್ರೆ ಗಟ್ಟಿಯಾಗಲ್ಲ.
ರಸಭರಿತ ಬಾನಿನಲ್ಲಿ. ಈಗ ಎಣ್ಣೆ ಬಿಸಿಯಾಗಿದೆ. ನಾನು ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೆಲ್ಲ ಒಂದು 2 ನಿಮಿಷ 3 ನಿಮಿಷದ ಅಡುಗೆ. ಒಂದು ಸ್ವಲ್ಪ ಒಂದು 5 ನಿಮಿಷ ಬಾಡಿಸ್ಬೇಕಷ್ಟೆ. ಇವಾಗ ಉಪ್ಪು ಹಾಕಬೇಕು. ತುಂಬ ಉಪ್ಪು ಹಾಕ್ಲಿಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸಾಕು. ಆಮೇಲೆ ಉಪ್ಪಾಗ್ಬಿಡುತ್ತೆ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಹಾಗೆ ಒಂದು ಕಾಲು ಸ್ಪೂನು ಅರ್ಧ ಸ್ಪೂನ್ ಒಳಗಡೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಬೇಕು. ಮೊಟ್ಟೆ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ತಾ ಹೋಗಬೇಕು. ಇವಾಗ ಎಷ್ಟು ಮೊಟ್ಟೆ ಇರೋದು ಗೊತ್ತಲ್ವ? 1 kg ಮೀನಿನೊಳಗಡೆ ಎಷ್ಟು ಮೊಟ್ಟೆ ಇತ್ತು ಅಷ್ಟು ಮೊಟ್ಟೆ ಮಾತ್ರ ಇರೋದು. ಇವಾಗ ನಾನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಮೀನಿನ ಮೊಟ್ಟೆ ಬೇಗ ಬೇಯುತ್ತೆ ನೋಡಿ. ಇವಾಗ ನೋಡಿ ಮೊಟ್ಟೆ ಹಾಕ್ತಾಯಿದ್ದೀನಿ. ಫುಲ್ಲಲ್ಲಿ ಇಟ್ಕೊಂಡು ಮಾಡಬೇಕು. ಕೊನೆಯಲ್ಲಿ ಸ್ವಲ್ಪ ಒಂದೆರಡು ಸ್ಪೂನಷ್ಟು ತೆಂಗಿನ ತುರಿನ ಹಾಕಬೇಕು, ಚೆನ್ನಾಗಿರುತ್ತೆ. ಇವಾಗ ಇದು ಈ ಥರ ಸಿಮ್ಮಲ್ಲೇ ಬೇಯಲಿ. ನಾನು ಫುಲ್ಲಲ್ಲಿಟ್ಟು ಮೊಟ್ಟೆ ಹಾಕಿರೋದು. ಈಗ ನೆಕ್ಸ್ಟ್ ಸಿಮ್ಮಲ್ಲಿಡಬೇಕು, ಇಲ್ಲಾಂದರೆ ಇದೆಲ್ಲ ಪುಡಿ ಪುಡಿ ಆಗುತ್ತೆ. ಭಾಳ ಟೇಸ್ಟ್ ಗೊತ್ತಾ ಮೀನಿನ ಮೊಟ್ಟೆ. ಅದೆಲ್ಲ ಮತ್ತಿ ಮೀನಿನ ಮೊಟ್ಟೆ ಹೇಳೋದೇ ಬೇಡ. ಒಂದೆರಡು ಮೂರು ಬಿಂದು ಅಷ್ಟೇ ನಿಂಬೆಹಣ್ಣು ಹಾಕಬೇಕು, ನಿಂಬೆಹಣ್ಣಿನ ರಸ ನೋಡಿ. ಇವಾಗಲ್ಲೇ ಬೇಯಲಿ, ಸಿಮ್ಮಲ್ಲಿ ಹೀಗೆ ಬೇಯ್ತಾ ಇರಲಿ. ಕೊನೆಯಲ್ಲಿ ತೆಂಗಿನ ತುರಿ ಹಾಕೋಣ.
ಈಗ ನೋಡಿ, ಮೊಟ್ಟೆ ಬೆಂದಿದೆ. ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ ಈಗ. ಇವಾಗ ನಮ್ಮ ತೆಂಗಿನ ತುರಿ ಹಾಕ್ತಾ ಇದ್ದೀನಿ ನಾನು. ಈಗ ಮೊಟ್ಟೆ ಜಾಸ್ತಿ ಇದ್ದರೆ ನಾವು ಪ್ರತಿಯೊಂದು ಕ್ವಾಂಟಿಟಿನ ಜಾಸ್ತಿ ಹಾಕ್ತಾ ಹೋಗಬೇಕು. ಇವಾಗ ಇಲ್ಲಿ ನಾನೊಂದು 2 ಸ್ಪೂನಷ್ಟೇ ತೆಂಗಿನ ತುರಿ ತಗೊಂಡಿದ್ದು, ಮೊಟ್ಟೆ ಇರೋದೇ ಅಷ್ಟೇ ಅಲ್ವ. ಇದನ್ನು ಒಂದೆರಡು ನಿಮಿಷ ಹೀಗೆ ಬೇಯಿಸಬೇಕು ತೆಂಗಿನ ತುರಿಯೊಂದಿಗೆ. ಆಗ ನಮ್ಮ ಮೊಟ್ಟೆ ರೆಡಿಯಾಗುತ್ತೆ ನೋಡಿ. ಎಲ್ಲರೂ ಮೀನಿನ ಮೊಟ್ಟೆ ಸಿಕ್ಕಿದಾಗ ಹೀಗೆ ಮಾಡಿ. ಮೀನು ತಗೊಂಡಾಗ ಮಾತ್ರ ಮೊಟ್ಟೆ ಸಿಗುತ್ತೆ, ಬೇರೆ ಟೈಮಲ್ಲಿ ಮೊಟ್ಟೆ ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ನೋಡಿ, ಈಗ ನಮ್ಮ ಮೀನಿನ ಮೊಟ್ಟೆ ರೆಡಿ. ಹಾಗೆ ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ಆಯಿತಾ? ಇಂಥ ಸಮಯದಲ್ಲಿ ಮೀನು ತಂದರೆ ನಿಮಗೆ ಮೊಟ್ಟೆ ಸಿಗುತ್ತೆ. ಮೀನು ಅವ್ರ ಹತ್ರ ಕಟ್ ಮಾಡುವಾಗ ನಮ್ಮ ಮೊಟ್ಟೆ ನಮಗೆ ಕೊಡಿ ಅಂತ ಬಾಯಿ ಬಿಟ್ಟು ಕೇಳಿದಾಗ ಮಾತ್ರ ನಿಮಗೆ ಸಿಗುತ್ತೆ, ಇಲ್ಲಾಂದರೆ ಅವರು ವೇಸ್ಟೊಂದಿಗೆ ಬಿಸಾಕ್ತಾರೆ. ಹಾಗೆ ಎಲ್ಲರಿಗೂ tata, bye, see you, take care.